Bhovi ಅಭಿವೃದ್ಧಿ ನಿಗಮದಲ್ಲಿ ಕಮಿಷನ್ ದಂಧೆ, ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆಗೆ ಸಿಎಂ ಸೂಚನೆ ಕೊಟ್ಟಿದ್ರು. ಅಧ್ಯಕ್ಷ ಸ್ಥಾನದಿಂದ ರವಿಕುಮಾರ್ ವಜಾ ಬಗ್ಗೆ ಚರ್ಚೆ ನಡೆದಿದೆ. ಸಿಎಂ ಸೂಚನೆಗೂ ಕ್ಯಾರೆ ಅಂದಿಲ್ಲ ಅಧ್ಯಕ್ಷ ರವಿಕುಮಾರ್. ನನ್ನ ತೇಜೋವಧೆಗೆ ಯತ್ನ ಅಂತ ರವಿಕುಮಾರ್ ಹೇಳ್ತಾ ಇದ್ದಾರೆ. ನಾನ್ ತಪ್ಪು ಮಾಡಿಲ್ಲ, ಎಐ ತಂತ್ರಜ್ಞಾನವನ್ನ ಬಳಸಿದ್ದಾರೆ, ತನಿಖೆಯಾಗಿ ವರದಿ ಬರೋ ತನಕ ರಾಜೀನಾಮೆ ಕೊಡಲ್ಲ ಅಂತ ಸಿಎಂ ಸೂಚನೆ ಕೊಟ್ಟ ನಂತರವೂ ಕೂಡ ರವಿಕುಮಾರ್ ಕ್ಯಾರೆ ಅಂತಿಲ್ಲ. ಸಿಎಂ ಡಿಸಿಎಂಗೆ ಸಂದೇಶವನ್ನ ರವಿಕುಮಾರ್ ರವಾನಿಸಿದ್ದಾರೆ. ಶನಿವಾರ ಬೆಂಗಳೂರಿಗೆ ಬರೋದಾಗಿ ಹೇಳಿದ್ದಾರೆ ರವಿಕುಮಾರ್. ಸಿಎಂ ಭೇಟಿಗೆ ಪ್ರಯತ್ನ ನಡೆಸಿದ್ದಾರೆ. ರವಿಕುಮಾರ್ ಭೇಟಿಗೆ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ರವಿಕುಮಾರ್ ನಿರ್ಧಾರದಿಂದ ನಾಯಕರಿಗೆ ಗೊಂದಲ ಶುರುವಾಗಿದೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಕಮಿಷನ್ ದಂಧೆ, ಇದರ ಬಗ್ಗೆ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆಗೆ ಸಿಎಂ ಸೂಚನೆ ಕೊಟ್ಟಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಅಧ್ಯಕ್ಷ ರವಿಕುಮಾರ್ಗೆ ಮುಖ್ಯಮಂತ್ರಿಗಳೇ ಸೂಚನೆ ಕೊಟ್ಟಿದ್ರು ರಾಜೀನಾಮೆ ಕೊಡೋದಕ್ಕೆ. ಆದ್ರೆ ಈಗ ರವಿಕುಮಾರ್ ಬೇರೆ ವರಸೆಯನ್ನ ಶುರು ಮಾಡಿದ್ದಾರೆ, ತನಿಖೆ ಆಗಿ ವರದಿ ಬರೋ ತನಕ ರಾಜೀನಾಮೆ ಕೊಡಲ್ಲ ಅಂತ. ಹಾಗಾದ್ರೆ ಮುಖ್ಯಮಂತ್ರಿಗಳು ಕೊಟ್ಟ ಆದೇಶಕ್ಕೂ ಯಾವುದೇ ಕ್ಯಾರೆ ಅಂತಿಲ್ಲ.
ಎಸ್, ಸೋಮವಾರ ದಿನ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರತಕ್ಕಂಥ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಬಹಿರಂಗ ಆಗಿತ್ತು. ಆ ನಿಗಮದ ಅಧ್ಯಕ್ಷರಾಗಿರುವಂತಹ ರವಿಕುಮಾರ್ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಸ್ಪಷ್ಟವಾದಂತ ಹಿನ್ನೆಲೆಯಲ್ಲಿ ಅವರು ರಾಜೀನಾಮೆ ಕೊಡುವಂತೆ ಪಕ್ಷದ ಕಡೆಯಿಂದ ಮತ್ತು ಅಧಿಕೃತವಾಗಿ ಸರ್ಕಾರದ ಕಡೆಯಿಂದ ಕೂಡ ಸೂಚನೆ ಹೋಗಿತ್ತು. ಈ ಪ ಈ ಹಿನ್ನೆಲೆಯಲ್ಲಿ ಮೈಸೂರು ಪ್ರವಾಸದಲ್ಲಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ ಮಾಡುವ ಪ್ರಯತ್ನವನ್ನ, ಅವರೊಂದಿಗೆ ಮಾತಾಡುವ ಪ್ರಯತ್ನವನ್ನ ರವಿಕುಮಾರ್ ನಡೆಸಿದ್ರು. ಆದರೆ ರವಿಕುಮಾರ್ ವಿವರಣೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಕ್ಷಣ ರಾಜೀನಾಮೆ ಕೊಟ್ಟು ಹೊರಡಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ರು. ಆದರೆ ರಾಜೀನಾಮೆ ಕೊಡ್ಲಿಕ್ಕೆ ರವಿಕುಮಾರ್ ನಿರಾಕರಣೆ ಮಾಡಿದ್ದಾರೆ. ಎ I ತಂತ್ರಜ್ಞಾನವನ್ನು ಬಳಸಿಕೊಂಡು ನಾನು ಆಡಿರ್ತಕ್ಕಂಥ ಮಾತುಗಳನ್ನು ಬದಲಾವಣೆ ಮಾಡಿ ಭ್ರಷ್ಟಾಚಾರದ ಕೆಲ ಪದಗಳನ್ನು ಸೇರಿಸಿದ್ದಾರೆ ಅನ್ನೋದು ರವಿಕುಮಾರ್ ಅಭಿಪ್ರಾಯ. ಈ ಸಂಬಂಧಪಟ್ಟಾಗೆ ಶಿವಮೊಗ್ಗದಲ್ಲಿ ನಿನ್ನೆ ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡಿರ್ತಕ್ಕಂಥ ರವಿಕುಮಾರ್ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಹೇಳಿದ್ದಾರೆ. ಆದ್ರೆ ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳನ್ನು ಮತ್ತೊಂದು ಸಾರಿ ಭೇಟಿ ಮಾಡಿ ಸಮಜಾಯಿಷಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ರವಿಕುಮಾರ್ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಭೇಟಿಗೆ ಮುಖ್ಯಮಂತ್ರಿಗಳು ನಿರಾಕರಣೆ ಮಾಡಿದ್ದಾರೆ. ಇದರ ಮಧ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಸಂದೇಶ ಕಳಿಸ್ಕೊಟ್ಟಿರ್ತಕ್ಕಂಥ ರವಿಕುಮಾರ್ ಅವರು ಶನಿವಾರ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ರಾಜೀನಾಮೆ ಕೊಡ್ಲಿಕ್ಕೆ ಹಿಂದೇಟು ಹಾಕಿರ್ತಕ್ಕಂಥ ರವಿಕುಮಾರ್ ಸೂಕ್ತ ತನಿಖೆ ಆಗಬೇಕು, ಎ I ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ನಾನು ಆಡದೇ ಇರತಕ್ಕಂಥ ಮಾತನ್ನ ಆಡಿದ್ದೇನೆ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗಿದೆ, ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗೋ ತನಕನೂ ಕೂಡ ಒಂದೊಮ್ಮೆ ನಾ ಏನಾದ್ರು ತಪ್ಪು ಮಾಡಿದ್ರೆ ನಿಜ ನಿಜವಾಗ್ಲೂ ಕೂಡ ರಾಜೀನಾಮೆ ಕೊಡ್ತೇನೆ, ಬದಲಾಗಿ ತನಿಖೆ ಆಗೋ ತನಕ ರಾಜೀನಾಮೆ ಕೊಡಲ್ಲ ಅಂತಕ್ಕಂಥ ಮಾತನ್ನ ರವಿಕುಮಾರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಿಂದಾಗಿ ಒಂದ್ ರೀತಿ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಮುಜುಗರ ಆಗಿದೆ. ಈ ಸಮಸ್ಯೆಯನ್ನ ಹೇಗೆ ನಿಭಾಯಿಸಬೇಕು, ಹ್ಯಾಂಡಲ್ ಮಾಡಬೇಕು ಅನ್ನೋ ಸಂಬಂಧಪಟ್ಟ ಚರ್ಚೆ ಮುಂದುವರೆದಿದೆ. ಒಂದು ಲಭ್ಯ ಮಾಹಿತಿಯ ಪ್ರಕಾರ ರವಿಕುಮಾರ್ನ ವಜಾ ಮಾಡಬೇಕು ಅನ್ನೋ ಸಂಬಂಧಪಟ್ಟ ಕೂಡ ಚರ್ಚೆ ನಡೆದಿದೆ. ಅಂತಿಮ ನಿರ್ಧಾರವನ್ನ ಸರ್ಕಾರ ಇನ್ನಷ್ಟೇ ತೆಗೆದುಕೊಳ್ಬೇಕಾಗಿದೆ.
Yes, thank you Anand.
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಕಮಿಷನ್ ದಂಧೆ, ಇದರ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗತ್ತೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸಿಎಂ ಸೂಚನೆ ಕೊಡ್ತಾರೆ ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆಗೆ. ಸಿಎಂ ಸೂಚನೆ ಕೊಟ್ಟ ನಂತರವೂ ಕೂಡ ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆಯನ್ನ ಕೊಡ್ತಾ ಇಲ್ಲ. ಅಧ್ಯಕ್ಷ ರವಿಕುಮಾರ್ ಹೇಳ್ತಾ ಇರೋದು, ನನ್ನ ತೇಜೋವಧೆಗೆ ಪ್ರಯತ್ನ ಆಗ್ತಾ ಇದೆ, ತಪ್ಪು ಮಾಡಿಲ್ಲ, ಎಐ ತಂತ್ರಜ್ಞಾನವನ್ನ ಬಳಸಿ ಆ ವಿಡಿಯೋ ಮಾಡಿದ್ದಾರೆ, ತನಿಖೆ ಆಗ್ಲಿ, ತನಿಖೆ ಆಗಿ ವರದಿ ಬರೋ ತನಕ ನಾನ್ ರಾಜೀನಾಮೆ ಕೊಡಲ್ಲ ಅಂತ ಸಿಎಂ ಮತ್ತು ಡಿಸಿಎಂಗೆ ಈ ಸಂದೇಶವನ್ನ ಅಧ್ಯಕ್ಷ ರವಿಕುಮಾರ್ ರವಾನಿಸಿದ್ದಾರೆ. ಶನಿವಾರ ಬೆಂಗಳೂರಿಗೆ ಬರ್ತೀನಿ ಅಂತಲೂ ಹೇಳಿದ್ದಾರೆ. ಆದ್ರೆ ರವಿಕುಮಾರ್ ಭೇಟಿಗೆ ಮಾತ್ರ ಸಿಎಂ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.